ದೇಶದ ಅಭಿವೃದ್ಧಿಗಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಓಡಾಡುತ್ತಿದ್ದಾರೆ. ಮೋದಿ ಸರ್ಕಾರದಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ. ಸದೃಢ ದೇಶ ಕಟ್ಟಲು ನಾವು ಬುನಾದಿ ಹಾಕಿದ್ದೇವೆ. ಭಾರತವು ಜಗತ್ತಿನ ನಂಬರ್ ಒಂದು ದೇಶವಾಗಲು ಮೋದಿ ಅವರನ್ನ ಗೆಲ್ಲಿಸಬೇಕು ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಧಾರವಾಡದಲ್ಲಿ ನಡೆದ ಬಹಿರಂಗ ಪ್ರಚಾರ ಸಮಾವೇಶದಲ್ಲಿ ಮಾತನಾಡಿದ ಅವರು, ನೆಹರು ಕಾಲದಿಂದಲೂ ಭ್ರಷ್ಟಾಚಾರ ನಡೆದಿದೆ. ಮೋದಿ ಸರ್ಕಾರ ಸ್ವಚ್ಛವೂ ಮತ್ತು ಸ್ಪಷ್ಟವೂ ಆದ ಆಡಳಿತ ನೀಡಿದೆ. ಕಾಶ್ಮೀರದ ಮೇಲೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಹೇರುವ ಮೂಲಕ ನಲವತ್ತು ವರ್ಷ ಅವರು ಆಳ್ವಿಕೆ ಮಾಡಿದ್ರು. ಕಾಶ್ಮೀರದಲ್ಲಿ ಭಾರತದ ಪ್ರಧಾನಿ ಮಾತು, ಇಲ್ಲಿನ ಸಂವಿಧಾನ ನಡೆಯುತ್ತಿರಲಿಲ್ಲ. ಭಯೋತ್ಪಾದಕರು ನಿರ್ಭಯವಾಗಿ ದೇಶದೊಳಗೆ ನುಗ್ಗುವ ಸ್ಥಿತಿ ಇತ್ತು. ಮೋದಿ ಪ್ರಧಾನಿಯಾದ ನಂತರದಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಕಿತ್ತು ಹಾಕಿ ಅಲ್ಲಿಯೂ ಅಭಿವೃದ್ಧಿ ನಡೆಸಲಾಗ್ತಿದೆ. ಹೀಗಾಗಿ ಮತ್ತೊಮ್ಮೆ ಬಿಜೆಪಿಗೆ ಆಶೀರ್ವದಿಸುವ ಮೂಲಕ ಮೋದಿ ಪ್ರಧಾನಿಯನ್ನಾಗಿಸಬೇಕು. ಧಾರವಾಡವನ್ನ ಸಹ ನಾವು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಗುರಿ ಹೊಂದಿದ್ದೇವೆ ಎಂದು ಹೇಳಿದರು.
ಒಂದು ಒಂದು ಒಂದೇ ಒಂದು ಭ್ರಷ್ಟಾಚಾರ ಇರಲಾರದಂತೆ ವಾಜಪೇಯಿ ಕಾಲ ಮತ್ತು ಮೊರಾರ್ಜಿ ದೇಸಾಯಿ ಕಾಲವನ್ನ ಹೊರತುಪಡಿಸಿದ್ರೆ ಹತ್ತೊಂಬತ್ ನೂರ ಐವತ್ತೆರಡರಿಂದ ಈ ದೇಶದೊಳಗ ಯಾವಾಗ ಯಾವಾಗ ಸರ್ಕಾರಗಳು ಬಂದಾವ, ಭ್ರಷ್ಟಾಚಾರದ ಪರಮ ಭ್ರಷ್ಟಾಚಾರದ ಆರೋಪಗಳನ್ನು ಬಂದಾವ. ನೆಹರು ಸರ್ಕಾರದ ಮೇಲೂ ಕೂಡ ಗಂಭೀರವಾದಂತಹ ಆರೋಪ ಬಂದಿತ್ತು. ಆದ್ರೆ ನರೇಂದ್ರ ಮೋದಿ ಸರ್ಕಾರದ ಮೇಲೆ ಒಂದೇ ಒಂದು ಆರೋಪ ಬಂದಿಲ್ಲ. ಯಾಕಂದ್ರೆ ಒಂದೇ ಒಂದು ನ್ಯಾಯಪೈಸೆ ಭ್ರಷ್ಟಾಚಾರ ನಡೆದಿಲ್ಲ.
ಈ ಸಂದರ್ಭದಲ್ಲಿ ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂದೆ ಸೇರಿದಂತೆ ಅನೇಕ ಮುಖಂಡರು ಹಾಗೂ ಅಪಾರ ಕಾರ್ಯಕರ್ತರು ಉಪಸ್ಥಿತರಿದ್ದರು. Nine live news, Dharwad.